ಜೈ ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜೈ ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜೈ ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಉದೋ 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 ಉದೋ. ಜೈ ಬಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಎಸ್ ಎಲ್ ಸುಬ್ಬಣ್ಣಕ್ಕೆ, ಪ್ರಕಾಶ್ ಅಣ್ಣಕ್ಕೆ.
ಒಂಬತ್ತನೇ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಈ ದಿನ ಬಂಗಾರಪೇಟೆ ತಾಲೂಕಿನ ರೇಣುಕಾ ಎಲ್ಲಮ್ಮ ಸಮುದಾಯದ ವತಿಯಿಂದ ಒಂಬತ್ತನೇ ವರ್ಷದ ಈ ಒಂದು ಭರತ ಹುಣ್ಣಿಮೆ ಮತ್ತು ಪಲ್ಲಕ್ಕಿಗಳ ಮೆರವಣಿಗೆಯನ್ನು ಏರ್ಪಾಡು ಮಾಡಿದ್ದು, ಸಮುದಾಯದ ಎಲ್ಲ ಬಂಧುಗಳೇ, ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಈ ಒಂದು ರೇಣುಕಾ ಎಲ್ಲಮ್ಮ ದೇವಿಯ ಶುಭಾಶಯಗಳನ್ನು ಕೋರ್ತಾ, ಆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ ದೇವಿ ಸರ್ವಾಂತರ್ಯಾಮಿ. ಬಹುಶಃ ನಾವೆಲ್ಲ ಕೂಡ ಪ್ರತಿಯೊಂದು ಸಮುದಾಯ ಕೂಡ ಆ ಎಲ್ಲಮ್ಮ ದೇವಿಯನ್ನ ಪೂಜೆ ಮಾಡ್ತೀವಿ. ನೀವು ಬೆಳಗಾವಿಲಿ ಹೋದ್ರೆ ಸೌತಿ ಎಲ್ಲಮ್ಮವನ್ನ ಪ್ರತಿ ಕುಟುಂಬ, ಉತ್ತರ ಕರ್ನಾಟಕದಲ್ಲಿ ಪ್ರತಿ ಕುಟುಂಬ ಕೂಡ ಆ ದೇವಿಯನ್ನ ಆರಾಧನೆ ಮಾಡ್ತಾರೆ. ಹೀಗೆ ದೇವಿ ಮಹಾರಾಷ್ಟ್ರ ಮತ್ತು ಇತರ ಭಾಗಗಳಲ್ಲಿ ಕೂಡ ಅನೇಕ ಭಕ್ತಾದಿಗಳನ್ನ ಈ ದೇವಿ ಹೊಂದಿದ್ದಾರೆ. ಬಹುಶಃ ನಮಗೆ ಎಲ್ಲಮ್ಮ ಅಂದ್ರೆ ನಾವೆಲ್ಲ ಕೂಡ ಒಂದು ಶಕ್ತಿ. ಆ ದೇವತೆಯನ್ನು ನಾವೆಲ್ಲ ಕೂಡ ಇವತ್ತು ಬಹಳ ವಿಜೃಂಭಣೆಯಿಂದ ಮಾ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಮುಂದಿನ ದಿನಮಾನಗಳಲ್ಲಿ ಆ ದೇವಿ ಎಲ್ಲರೂ ಕೂಡ ಒಳ್ಳೆಯದನ್ನು ಮಾಡಲಿ.
ಸರ್ವರು ಕೂಡ ಒಳ್ಳೆಯದಾಗಲಿ. ನಾನು ಈಗಾಗಲೇ ಆ ಎಲ್ಲಮ್ಮ ಸಮುದಾಯದ ಬಳಗದ ಒಂದು ಏನು ಮನವಿ ಕೊಟ್ಟಿದ್ರು ಕಳೆದ ಬಾರಿ, ಆ ಮನವಿಯಂತೆ ದೇಶಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೈದರಲ್ಲಿ ಮೂವತ್ತು ಗುಂಟೆ ಜಾಗವನ್ನ ಮೀಸಲಿಡೋದಕ್ಕೆ ಪ್ರಸ್ತಾವನೆಯನ್ನು ಮುಂದುವರಿಸಿದ್ದೇನೆ. ಹದಿನೈದು ದಿವಸದಲ್ಲಿ ಆದೇಶವನ್ನು ಕೊಡ್ತೇನೆ. ಅಲ್ಲಿ ಆ ಸಮುದಾಯದ ಎಲ್ಲ ಕೈಂಕರ್ಯಗಳು ಅನೇಕ ಕಾರ್ಯಕ್ರಮಗಳು ಮಾಡಿಕೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಮಾತನ್ನು ಹೇಳಿ, ಮತ್ತೊಮ್ಮೆ ಈ ಒಂದು ರೇಣುಕಾ ಎಲ್ಲಮ್ಮ ದೇವಿಯ ಮಹೋತ್ಸವನ್ನ ವ್ಯವಸ್ಥೆ ಮಾಡಿರ್ತಕ್ಕಂಥ ಗೌರವಾನ್ವಿತ ಸಮುದಾಯದ ಮುಖಂಡರಿಗೂ ಎಲ್ಲ ಬಂಧುಗಳಿಗೂ ತಮಗೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಶ್ರೀ ಎಲ್ಲಮ್ಮ.
ನಡೀತೈತೆ ಅಂತ ತಿಳ್ಕೊಂಡಿದ್ದೆ ನಾನು. ಆದ್ರೆ ನಾನು ಅಂದ್ಕೊಂಡಷ್ಟು ಮಟ್ಟಕ್ಕಿಲ್ಲ, ಇನ್ನೂ ಚೆನ್ನಾಗಿ ನಡಿಬೇಕಾಗಿತ್ತು. ಕನಿಷ್ಠ ಪಕ್ಷ ಆದ್ರೂ ಒಂದ್ ನೂರ್ ನೂರೈವತ್ತು ಪಲ್ಲಕ್ಕಿಗಳು ಪ್ರತಿ ಹಳ್ಳಿಯಿಂದನೇ ಬರ್ಬೇಕಾಗಿ. ಜಾತ್ಯತೀತವಾಗಿ ಇದ್ದೀರಿ, ನಾವೆಲ್ಲ ಜೊತೆಲಿದ್ದೀರಿ, ನಮ್ಗೆಲ್ಲರಿಗೂ ದೇವಿ, ನಮ್ಮೆಲ್ಲರ ತಾಯಿ ಎಲ್ಲಮ್ಮ. ಬರೋ ವರ್ಷ ಇನ್ನೂ ವಿಜೃಂಭಣೆಯಾಗಿ ಎಲ್ಲಮ್ಮ ದೇವಿಯ ಜಯಂತ್ಯೋತ್ಸವನ್ನ ನಾವೆಲ್ಲರೂ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ನಾವು ಮಾಡೋಣ. ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಸಮುದಾಯದ ಮುಖಂಡರುಗಳನ್ನ ಎಲ್ಲರನ್ನು ಒಟ್ಟಿಗೆ ಕರೆಸಿ, ಏನು ಶಾಸಕರು ಈಗ ತಾನೇ ಹೇಳಿದ್ರು ಹದಿನೈದು ದಿವಸ ಒಳಗಡೆ ಆರ್ಡರ್ ಕಾಪಿ ಕೊಡ್ತೀನಿ ಅಂತೇಳಿ, ಅವ್ರ ಆರ್ಡರ್ ಕಾಪಿ ಕೊಟ್ಟ ತಕ್ಷಣ ಅಲ್ಲಿ ಎಲ್ಲಮ್ಮ ದೇವಿಯ ಏನೇನ್ ಕಟ್ಟಬೇಕು ಅದಕ್ಕೆಲ್ಲ ನಾವೆಲ್ಲರೂ ತನು ಮನ ಧನ ಎಲ್ಲಾ ರೀತಿಯಲ್ಲಿ ವೆಂಕಟಮುನಿಯಣ್ಣವರು, ಮಾಜಿ ಶಾಸಕರಾದಂತ ವೆಂಕಟಮುನಿಯಣ್ಣವರ ಆದಿಯಾಗಿ ರಾಮಚಂದ್ರಣ್ಣವರು ಬರ್ಬೇಕಾಗಿತ್ತು, ಬಂದಿದ್ರು, ಎಲ್ಲ ಹೋಗಿದ್ದಾರೆ. ಎಲ್ಲರೂ ಒಟ್ಟಿಗೆ ಸೇರಿ ನಾವೆಲ್ಲ ಬರೋ ವರ್ಷದೊಳಗಡೆ ಅದನ್ನು ಯಶಸ್ವಿಯಾಗಿ ಅಲ್ಲಿ ಕಾಮಗಾರಿಯನ್ನ ಶುರು ಮಾಡೋಣ ಅಂತ ಹೇಳಿ, ಇಲ್ಲಿ ರಾಜಕೀಯ ಏನು ಮಾತಾಡೋದು ಬೇಡ, ನಿಮ್ಗೆಲ್ಲ ಎಲ್ಲಮ್ಮ ದೇವಿ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ, ಒಳ್ಳೆ ಮಳೆ ಬೆಳೆ ಆಗ್ಲಿ, ಹೆಣ್ಮಕ್ಳು ಕಳಸೆ ಎತ್ಕೊಂಡಿದ್ದೀರಿ ಬಿಸಿಲಲ್ಲಿ, ಅದಕ್ಕೋಸ್ಕರ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ರೇಣುಕಾ ಎಲ್ಲಮ್ಮ.
ಬಂಧುಗಳೇ, ಇವತ್ತು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಂಬತ್ತನೇ ಶ್ರೀ ರೇಣುಕಾ ಎಲ್ಲಮ್ಮ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷರು ಅಧ್ಯಕ್ಷತೆ ವಹಿಸಿರುವಂತಹ ನಮ್ಮ ಸಮುದಾಯದ ಹಿರಿಯ ಮುಖಂಡರು ಆದಂತ ಎಂ ನಾರಾಯಣನ್ ಅವರು. ಜಯಂತ್ಯೋತ್ಸವ ಮಾಡ್ಬೇಕಂದ್ರೆ ಸುಮ್ಮನೆ ಕೆಲಸ ಅಲ್ಲ ಇದು. ಜನ ಸೇರಿಸ್ಬೇಕಂತಂದ್ರೆ ಗಾಡಿಗಳು ಮಾಡಿದ್ರೆ ಜನ ಬಂದ್ಬಿಡ್ತಾರೆ. ಪಲ್ಲಕ್ಕಿ ಮಾಡ್ಬೇಕಂದ್ರೆ ಸುಲಭದ ಕೆಲಸ ಅಲ್ಲ. ಈ ಒಂದು ಪಲ್ಲಕ್ಕಿಗಳಿಷ್ಟು ಮಾತ್ರ ನಾವು ಕರ್ಸ್ಬೇಕಂದ್ರೆ ಹತ್ತಾರು ಸಭೆಗಳು ಮಾಡಿದ್ದೀವಿ ನಾವು. ಪ್ರತಿಯೊಂದು ಗ್ರಾಮಕ್ಕೂ ಸರಿ ಒಂದ್ಸರಿ ಅಲ್ಲ ಹತ್ತಾರು ಸರಿ ನಾವು ಫೋನ್ ಮಾಡಿದ್ದೀವಿ. ಇದು ಸಮುದಾಯ ದೊಡ್ಡದು ನಮ್ದು. ಎಲ್ಲಿ ಸಮುದಾಯ ದೊಡ್ಡದಿದೆಯೋ ಒಟ್ಟುಗೂಡ್ಸೋದು ಸ್ವಲ್ಪ ಕಷ್ಟನೇ ಆಗತ್ತೆ. ಆದ್ರೆ ಈ ಪ್ರಯತ್ನ ನಾವು ಬಿಡ್ಲೇ ಇಲ್ಲ. ಒಂಬತ್ತು ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಇವತ್ತು ಪಲ್ಲಕ್ಕಿಗಳು ತಂದವ್ರಿಗೆಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಒಗ್ಗಟ್ಟಾಗಿ ನಾವಿದೀವಿ ಅನ್ನೋದಕ್ಕೆ ಇವತ್ತು ಬಂದಿರೋ ಜನನೇ ಸಾಕ್ಷಿ. ಯಾಕಂದ್ರೆ ಪ್ರತಿ ಒಂದು ಗ್ರಾಮದಲ್ಲೂ ಕೂಡ ನಾವು ಫೋನ್ ಮಾಡಿದಾಗ ನಾವು ಹೋದ ವರ್ಷ ಕೂಡ ಪಲ್ಲಕ್ಕಿ ಮಾಡ್ಕೊಂಡ್ ಬಂದಿದ್ವಿ, ಈ ಸರಿ ಬರ್ತೀವಿ ಅಂತ ಹೇಳಿದ್ರು. ಒಂದ್ ಎರಡ್ ಮೂರು ಊರುಗಳಲ್ಲಿ, ಫಾರ್ ಎಕ್ಸಾಂಪಲ್ ಈಗ ಹರಿಹರ ಊರಲ್ಲೇ ತಗೊಳ್ಳಿ, ನಿನ್ನೆ ತನಕ ಪಲ್ಲಕ್ಕಿ ಇತ್ತು, ನಿನ್ನೆ ಒಂದ್ ಸಾವಾಯ್ತು, ಹಂಗ ಕ್ಯಾನ್ಸಲ್ ಆಯ್ತು. ಮಾಗೊಂದಿ ರಾತ್ರಿ ಪಲ್ಲಕ್ಕಿ ಎಲ್ಲ ರೆಡಿ ಆಗಿತ್ತು, ಒಂದ್ ಸಾವಾಯ್ತು ಅಂತ ಆಗಿದೆ. ಆದ್ರೂ ಕೂಡ ಬಂದವರೆಲ್ಲ ನಮ್ಮವರೇ, ನಾವ್ಯಾವತ್ತು ಸಮುದಾಯದ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಿದ್ದೀವಿ. ಹಿಂದೆ ಕೂಡ ನಾನು ಮಾತು ಕೊಟ್ಟಿದ್ದೆ, ಒಂದ್ ಎಕರೆ ಜಮೀನ್ ನಾನು ಕೊಡ್ತೀನಿ ಅಂತ. ಸೂಕ್ತವಾದ ಜಾಗ ನಾನು ಆಲ್ರೆಡಿ ನೋಡ್ತಾ ಇದ್ದೀವಿ. ಶಾಸಕರು ಏನು ಮೂವತ್ತು ಗುಂಟೆ ಕೊಡ್ತಾರೆ, ಅದ್ರ ಜೊತೆಗೆ ನಾನು ಸ್ವಂತವಾಗಿ ಒಂದ್ ಎಕರೆ ಕೊಡ್ತೀನಿ ಅಂತ ಈ ಮಾತು ಈ ಮೂಲಕ ತಮ್ಮನ್ಗೆ ಹೇಳ್ತಾ ಇದ್ದೀನಿ. ತಾವೆಲ್ಲರೂ ತುಂಬಾ ಬಿಸಿಲಾಗಿದೆ, ಬಿಸಿಲಾಗಿರೋದ್ರಿಂದ ನಾವು ಈ ಕಾರ್ಯಕ್ರಮ ಮುಂದುವರಿಸೋದಾಗಿದೆ. ಹಾಗಾಗಿ ನಮ್ಮ ತಂದೆಯವರು ಈ ಕಾರ್ಯಕ್ರಮಕ್ಕೆ ಬರ್ಬೇಕಾಗಿತ್ತು, ಅವರು ಕಾಶಿ ವಾರಣಾಸಿಗೆ ಹೋಗಿದ್ರಿಂದ ಈ ಕಾರ್ಯಕ್ರಮಕ್ಕೆ ಬರ್ಲಿಲ್ಲ. ತಮ್ಮೆಲ್ಲ ಪ್ರೀತಿ ಆಶೀರ್ವಾದ ಈ ಕಾರ್ಯಕ್ರಮದ ಮೇಲೆ ಇರಬೇಕು ಅಂತ ಆಶಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಸಿಬ್ಬಂದಿಯವರು ಕೂಡ ನಮ್ಗೆ ತುಂಬಾ ಚೆನ್ನಾಗಿ ಸ್ಪಂದಿಸಿದ್ದಾರೆ ಬೆಳಗ್ಗೆಯಿಂದನೂ ಕೂಡ. ಎಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸಿ, ಈಗ ಮುಂದೆ ವೇದಿಕೆ ಮೇಲೆ ಇರೋರು ಇರ್ಬೇಕು, ಮುಂದೆ ಪಲ್ಲಕ್ಕಿಗಳು ಸಾಲ ಸಾಲ್ಬೇಕು ಅಂತ ಆಶಿಸುತ್ತಾ ಈಗ ನಮ್ಮ ಗೋವಿಂದರಾಜ್ ಅವರಿಗೆ ಮೈಕ್ ಕೊಡ್ತಾ ಇದ್ದೀನಿ.
ರಾಮಚಂದ್ರ ಪ್ರತಾಪ್ ಅವರು ಕೂಡ ಧನ್ಯವಾದಗಳು.
ಮುಂದೆ ಬನ್ನಿ, ಮುಂದೆ ಬನ್ನಿ.
ಪ್ರತಿಯೊಂದು ಪಲ್ಲಕ್ಕಿ.